ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್ ವೈದ್ಯ ಡಾಕ್ಟರ್ KV Mahadev. ಹಲವಾರು ವರ್ಷಗಳಿಂದ ಈ ಒಂದು ಗರ್ಭಿಣಿ ತಾಯಂದರಿಗೆ ಅವರಿಗೆ ನಾವು ಡೆಲಿವರಿ ಮಾಡಿಸೋಕ್ಕೆ ಅಂತ ಹಾಸ್ಪಿಟಲ್ಗಳು ಅಥವಾ ನರ್ಸಿಂಗ್ ಹೋಮ್ಗಳಿಗೆ ಹೋದರೆ ಅವರು ಸಜೆಸ್ಟ್ ಮಾಡೋದು ಸಿ ಸೆಕ್ಷನ್ಸ್, ಅಂದರೆ ಸಿಸೇರಿಯನ್ ಸೆಕ್ಷನ್ಸ್ ಅಂತ ಹೇಳ್ತೀವಿ. ಎಲ್ಲರಿಗೂ ಈ ಒಂದು ಅವಶ್ಯಕತೆ ಇದೆಯಾ? ಖಂಡಿತ ಇಲ್ಲ. 100ರಲ್ಲಿ 1 or 2 ಪೇಷಂಟಿಗೆ ಮಾತ್ರ ಈ ಒಂದು ಎಮರ್ಜೆನ್ಸಿ ಕೆಲವೊಂದು ಕಾರಣಗಳಿಂದ ಆಗಬಹುದು. ಮಿಕ್ಕಿದಂತಹ 98 ಗರ್ಭಿಣಿಯರಿಗೆ ಇದರ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇಲ್ಲದೇ ಇದ್ರೂ ಯಾಕೆ ಈ ಸಿ ಸೆಕ್ಷನ್ಸ್ ಮಾಡ್ತಾರೆ ಅನ್ನೋದಾದರೆ, ಸೊ ನಿಮಗೆ ನಾರ್ಮಲ್ ಡೆಲಿವರಿ ಆದರೆ, ಸಾಮಾನ್ಯ ಹೆರಿಗೆ ಆದರೆ ನಿಮಗೆ ಒಂದು 5,000ದ ಒಳಗಡೆ ಖರ್ಚು ಬರ್ತದೆ. ಅದೇ ನೀವು ಈ ಸಿಸೇರಿಯನ್ ಮಾಡಿಸ್ಕೊಂಡ್ರೆ ನಿಮಗೆ 1,70,000 ತನಕ ಖರ್ಚು ಬರ್ತದೆ. ಈ ಕಾರಣದಿಂದ ಸೊ ಇದು ಒಂದು ಮಾಫಿಯಾ ಆಗೋಗಿದೆ ಅಂತಲೇ ಕೂಡ ಹೇಳ್ಬೋದು. ಸರಿ, ಆದಷ್ಟು ನೀವು ಈ ಗವರ್ಮೆಂಟ್ ಅಥವಾ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಏನಿದೆ ಆಸ್ಪತ್ರೆಗಳು, ಇಂತಹವುಗಳನ್ನು ನೀವು ಕನ್ಸಲ್ಟ್ ಮಾಡಿ. ಸೊ ಮಿಡ್ಲ್ ಕ್ಲಾಸ್ ಅಥವಾ ಬಡವರಿದ್ದರೆ, ದುಡ್ಡಿರೋರಾದರೆ ಪರವಾಗಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿಗೆ ಹೋಗಿ. ಸೊ ಈ ಸಿ ಸೆಕ್ಷನ್ಸ್ ಅಂದರೆ ಈ ಸಿಸೇರಿಯನ್ ಸೆಕ್ಷನ್ ಮಾಡಿಸ್ಕೊಂಡ್ರೆ ಏನೆಲ್ಲ ಸಮಸ್ಯೆಗಳು ಬರ್ತದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವಾಗ ಎಳೆದುಕೊಡ್ತೀನಿ. ದಯಮಾಡಿ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡುವುದನ್ನು ಮರಿಬೇಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತುವುದನ್ನು ಮರಿಬೇಡಿ. ಸೊ ನಂಬರ್ 1, ಈ ಸಿ ಸೆಕ್ಷನ್ ಶಸ್ತ್ರಚಿಕಿತ್ಸೆ ನಂತರ ಬರುವಂತಹ ಹಲವಾರು ತೊಂದರೆಗಳು ಮಗುವಿಗೆ ಮತ್ತು ತಾಯಿಗೆ ಬರುವಂತಹದನ್ನು ತಪ್ಪಿಸಬಹುದು. ನಂಬರ್ 2, ಸೊ ಈ ಸಿ ಸೆಕ್ಷನ್ ಮಾಡುವಾಗ ನಿಮಗೆ ತುಂಬ ರಕ್ತ ನಷ್ಟ ಆಗ್ತದೆ, ಸೊ ಇದನ್ನು ತಪ್ಪಿಸಬಹುದು. ನಂಬರ್ 3, ಇನ್ಫೆಕ್ಷನ್ ಆಗುವಂತಹ ಚಾನ್ಸಸ್ ತುಂಬ ಇರ್ತದೆ. ಮತ್ತು ಹೂಂಡ್, ನಾವೇನು ಅದನ್ನು ಸ್ಟಿಚಸ್ ಮಾಡಿರ್ತೀವಿ, ಹೂಂಡ್ ಗಾಯ ಬೇಗ ಒಣಗುವುದಿಲ್ಲ. ನಂಬರ್ 3, ಮತ್ತು ನಿಮಗೆ ಈ ಸಿ ಸೆಕ್ಷನ್ ಸರ್ಜರಿ ಆದ ಮೇಲೆ ತುಂಬ ರೆಸ್ಟಲ್ಲಿರಬೇಕಾಗ್ತದೆ. ಹಾಗಾಗಿ ನಿಮಗೆ ಒಬೆಸಿಟಿ ಬರುವಂತಹ ಚಾನ್ಸಸ್ ತುಂಬ ಇರ್ತದೆ. ನಂಬರ್ 4, ಆಮೇಲೆ ನಿಮಗೆ ಇದು ನೀವು ಹೀಲ್ ಆಗಬೇಕು ಅಂದರೆ, ನೀವು ಚೇತರಿಕೆ ಪಡ್ಕೋಬೇಕು ಅಂದರೆ ತುಂಬ ಟೈಮ್ ಹಿಡಿತದೆ. ಅದೇ ನಿಮಗೆ ನಾರ್ಮಲ್ ಡೆಲಿವರಿ ಆದರೆ ಇಮ್ಮಿಡಿಯೇಟಿಗೆ ನೀವು ಒನ್ ಡೇನಲ್ಲೇ, ಒನ್ ಡೇ ಅಲ್ಲ, 1 ಅವರ್ ಅಥವಾ 2 ಅವರ್ಸ್ನಲ್ಲೇ ನೀವು ನಾರ್ಮಲ್ ಆಗಿರಬಹುದು. ಸೊ ನಂಬರ್ 5, ಮತ್ತು ನಿಮಗೆ ಈ ಸಿ ಸೆಕ್ಷನ್ಸ್ ಆದರೆ ಸ್ನಾನ ಮಾಡುವಾಗಿಲ್ಲ, ಶುಚಿತ್ವದ ಕೊರತೆ ಇರ್ತದೆ. ಸೊ ನಿಮಗೆ ನಾರ್ಮಲ್ ಡೆಲಿವರಿ ಆದರೆ ಸೊ ಸ್ನಾನ ಮಾಡಿ ಮಗು ನೀವು ಇಬ್ಬರನ್ನು, ತಾಯಿ ಬಾಣಂತಿ ಮಗು ತುಂಬ ಹೆಲ್ತಿಯಾಗಿ ಫ್ರೆಶ್ ಆಗಿರ್ಬೋದು. ನಂಬರ್ 6, ಆಸ್ಪತ್ರೆಯಲ್ಲೇ ನೀವು ತುಂಬ ದಿವಸ ಉಳಿಬೇಕಾಗೋದ್ರಿಂದ ಸೊ ಅಲ್ಲಿ ಆಸ್ಪತ್ರೆ ಖರ್ಚು ತುಂಬ ಬರ್ತದೆ. ಆದರೆ ನಾರ್ಮಲ್ ಡೆಲಿವರಿನಲ್ಲಿ ಇದು ಆಗುವುದಿಲ್ಲ. ನೆಕ್ಸ್ಟು ನಿಮಗೆ ಗರ್ಭಪಾತ ಆಗುವಂತಹದ್ದು ಚಾನ್ಸಸ್ಗಳು ತುಂಬ ಕಡಿಮೆ. ಅಂದರೆ ಎರಡನೇ ಮಗು ಬೇಕು ಅಂದಾಗ ನಿಮಗೆ ಗರ್ಭಪಾತ ಆಗುವಂತಹದ್ದು ಆಗುವುದಿಲ್ಲ. ಸೊ ತುಂಬ ಚಾನ್ಸಸ್ ತುಂಬ ಕಡಿಮೆ. ಹಾಗೆ ಸೊ ಇನ್ಫರ್ಟಿಲಿಟಿ, ಬಂಜೆತನದ ಸಮಸ್ಯೆ ಕೂಡ ಬರುವಂತಹ ಅಪಾಯ ತುಂಬ ಕಡಿಮೆ ಇರ್ತದೆ. ಇದು ತುಂಬ ಇಂಪಾರ್ಟೆಂಟ್. ಸೊ ಹಾಗೆ ನಂಬರ್ 10, ಈ ಗರ್ಭಾಶಯದ ಈ ಸ್ನಾಯುಗಳು ಪೆಲ್ವಿಕ್ ಎಕ್ಸ್ಪೆಂಡ್ ಆಗೋದ್ರಿಂದ ಗರ್ಭಾಶಯದ ಸುತ್ತಮುತ್ತ ಇರುವಂತಹ, ವಜೈನ ಸುತ್ತಮುತ್ತ ಇರುವಂತಹ ಪೆಲ್ವಿಕ್ ಈ ಒಂದು ಸ್ನಾಯುಗಳು ಮಸಲ್ಸ್ ಎಕ್ಸ್ಪೆಂಡ್ ಆಗೋದ್ರಿಂದ, ಸೊ ಅದು ಸ್ಟ್ರೆಚ್ ಆಗೋದ್ರಿಂದ ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಸೊ ಅಬ್ಡಮನಲ್ ಅಂಡ್ ಯೂರಿಟ್ರಿ ಈ ಥರದ್ದು ಇದಕ್ಕೂ ಒಳ್ಳೆಯದು, ಇನ್ಫೆಕ್ಷನ್ ಆಗೋದಿಲ್ಲ. ಮುಂದಿನ ನೆಕ್ಸ್ಟ್ ಎರಡನೇ ಡೆಲಿವರಿಗೂ ಕೂಡ ಇದು ತುಂಬ ಉಪಯೋಗ ಆಗ್ತದೆ. ಸೊ ನಂಬರ್ 11, ನಿಮಗೆ ಅನೆಸ್ಥೇಷಿಯಾ ಕೊಟ್ಟಿರ್ತಾರೆ. ಸೊ ಅಥವಾ ಕೆಲವೊಂದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಟು ಮತ್ತು ಆ ವೂಂಡ್ ಹೀಲ್ ಆಗೋದಕ್ಕೆ ಕೆಲವೊಂದು ಆ್ಯಂಟಿಬಯೋಟಿಕ್ ಕೊಟ್ಟಿರ್ತಾರೆ. ಇದ್ರ ಸೈಡ್ ಎಫೆಕ್ಟಿಂದ ನೀವು ಮುಕ್ತರಾಗಬಹುದು. ಸೊ ಬೇಗ ನೀವು ನಾರ್ಮಲ್ ಡೆಲಿವರಿ ಆದರೆ ಈ ಥರದ್ದು ಯಾವುದೇ ಸಮಸ್ಯೆ, ಮೆಡಿಸಿನ್ಸ್ಗಳ ಸೈಡ್ ಎಫೆಕ್ಟ್ ಇರೋದಿಲ್ಲ. ಸೊ ನಂಬರ್ 12, ನಿಮಗೆ ಯಾವಾಗ ನಿಮಗೆ ಅನೆಸ್ಥೇಷಿಯಾ ಕೊಟ್ಟಿರ್ತಾರೆ ಅಥವಾ ಸಿಸೇರಿಯನ್ ಮಾಡಿರ್ತಾರೆ, ಆವಾಗ ನೀವು ಆಫ್ಟರ್ ಡೆಲಿವರಿ ನಿಮ್ಮ ಮಗುವಿನ ಜೊತೆ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡಿಸೋದಕ್ಕೆ ಆಗೋದಿಲ್ಲ. ಮತ್ತು ನಿಮಗೆ ಸೊ ಜ್ಞಾನ ಬರಬೇಕಾದ್ರೆ ತುಂಬ ಹೊತ್ತಾಗ್ತದೆ. ಮತ್ತು ನೀವು ಒಂಥರ ತುಂಬ ನೀವು ಹೆಲ್ತಿಯಾಗಿ ಇರೋದೇ ಇಲ್ಲ. ಒಂಥರ ಏನೋ ಒಂಥರ ಆ್ಯಂಗ್ಸೈಟಿ ಅಥವಾ ಮತ್ತಿನ್ನೇನೋ ಭಯ ಅಥವಾ ಒಂಥರ ಮಂಪ್ರು ನಿದ್ರೆ. ಯಾಕೆಂದರೆ ಅನೆಸ್ಥೇಸಿಯಾ ಸೈಡ್ ಎಫೆಕ್ಟ್ ಆಗೋದ್ರಿಂದ ನೀವು ಮಗುವಿನ ಜೊತೆ ಒಂದು ಬಾಂಡನ್ನು ಇಟ್ಕೊಳ್ಳೋಕ್ಕಾಗಲ್ಲ. ಬ್ರೆಸ್ಟ್ ಫೀಡಿಂಗನ್ನು, ಎದೆ ಹಾಲನ್ನು ಮಗುವಿಗೆ ಕೊಡೋದಕ್ಕೆ ಆಗೋದಿಲ್ಲ. ಮಗು ಮತ್ತು ತಾಯಿಯ ಒಂದು ಬಾಂಡಿಂದ ನೀವು ಮಗುನೂ ಅಷ್ಟೇ ತಾಯಿಯಿಂದ ಒಂದು ಬಾಂಧವ್ಯ, ಒಂದು ಬಾಂಡಿಂದ ದೂರ ಆಗಬೇಕಾಗ್ತದೆ. ಸೊ ಆ ಸಂಪರ್ಕವನ್ನು ಕಳ್ಕೋಬೇಕಾಗ್ತದೆ.
ಸೊ ಪಾಯಿಂಟ್ ನಂಬರ್ 13, ನೀವು ಈ ಸಿ ಸೆಕ್ಷನ್ ಮಾಡಿಸ್ಕೊಳ್ಳೋದ್ರಿಂದ ನಡೆದಾಡೋಕ್ಕಾಗೋದಿಲ್ಲ, ನೀವು ಹಾಸಿಗೆನಲ್ಲೇ ಉಳ್ಕೋಬೇಕಾಗ್ತದೆ. ಅಂದರೆ ಅದ್ರ ಜೊತೆಗೆ ನಿಮಗೆ ಇದು ನಿಮ್ಮ ಕಾಲುಗಳಲ್ಲಿ ಒಂದು ಜೋಮಿಡುವಂತಹದ್ದು ಅಥವಾ ಮರಗಟ್ಟುವಿಕೆಗೆ ಕಾರಣ ಆಗ್ತದೆ. ಸೊ ಪಾಯಿಂಟ್ ನಂಬರ್ 16, ಸೊ ನಿಮಗೆ ಮೂತ್ರ ವಿಸರ್ಜನೆ ಮಾಡೋದಕ್ಕೆ ತೊಂದರೆ ಆಗ್ತದೆ. ಅದಕ್ಕೆ ಅವರು ಕ್ಯಾಥೆಟರ್ನ ಹಾಕಿರ್ತಾರೆ ನಿಮಗೆ. ಸೊ ಅದರ ಅಗತ್ಯತೆ ಬೀಳ್ತದೆ. ನಿಮಗೆ ನಾರ್ಮಲ್ ಡೆಲಿವರಿ ಆದರೆ ಈ ಯಾವ ಸಮಸ್ಯೆಗಳು ಇರುವುದಿಲ್ಲ. ಜೊತೆಗೆ ಈ ಮೆಡಿಸಿನ್ಸ್ಗಳ ಸೈಡ್ ಎಫೆಕ್ಟು ಮತ್ತು ಈ ಕ್ಯಾಥೆಟರ್ನ ಹಿಡ್ಕೊಂಡು ಈ ಇಬ್ಬರನ್ನ ಆ ಕಡೆ ಈ ಕಡೆ ಹಿಡ್ಕೊಂಡು ನೀವು ವಾಶ್ರೂಮ್ಗೆ ಹೋಗೋದೆಲ್ಲ ತುಂಬ ಕಷ್ಟದ ಕೆಲಸ, ಅದು ತುಂಬ ಹಿಂಸೆ ಅನ್ನಿಸ್ತದೆ. ಸೊ ನಾರ್ಮಲ್ ಡೆಲಿವರಿ ಆದರೆ ಈ ಸಮಸ್ಯೆಗಳಿರುವುದಿಲ್ಲ. ಮತ್ತು ನಿಮಗೆ ಈ ಮೆಡಿಸಿನ್ ಸೈಡ್ ಎಫೆಕ್ಟಿಂದ ಸೊ ವಾಕರಿಕೆ ಬರುವಂತಹದ್ದು ಮತ್ತು ತಲೆ ತಿರುಗುವಂತಹದ್ದು ಈ ಥರ ತೊಂದರೆಗಳಿಂದ ನೀವು ಈ ಸಮಸ್ಯೆಗಳಿಂದ ನೀವು ದೂರ ಇರಬಹುದು. ಅದರ ಜೊತೆಗೆ ಕಾನ್ಸ್ಟಿಪೇಷನ್ಸ್ ಆಗ್ತಿರ್ತದೆ, ಸೊ ಮಲಬದ್ಧತೆ, ಈ ಸಮಸ್ಯೆಯಿಂದನೂ ದೂರ ಇರಬಹುದು. ಈ 17 ಕಾರಣಗಳು ನಿಮಗೆ ಈ ಸಿ ಸೆಕ್ಷನ್ಸ್ ಅಂದರೆ ಸಿಸೇರಿಯನ್ ಸೆಕ್ಷನ್ಸ್ ಮಾಡಿಸ್ಕೊಂಡ್ರೆ ಇದು ಇಷ್ಟು ಪ್ರಾಬ್ಲಮ್ಸ್ಗಳಿಂದ ಸೈಡ್ ಎಫೆಕ್ಟಿಂದ ನೀವು ಸಾಲ್ವ್ ಮಾಡಬೇಕಾಗ್ತದೆ. ಅಂದರೆ ನೀವು ಅಷ್ಟನ್ನು ಹೆದರ್ಸ್ಬೇಕಾಗ್ತದೆ. ಸೊ ಅದೇ ನಿಮಗೆ ನಾರ್ಮಲ್ ಡೆಲಿವರಿ ಆದರೆ ಈ ಎಲ್ಲ ಸಮಸ್ಯೆಗಳಿಂದ ನೀವು ಮುಕ್ತರಾಗಬಹುದು. ಸೊ ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಮಗೆ ನಾರ್ಮಲ್ ಡೆಲಿವರಿನೇ ಆಗಬೇಕು ಅಂತ ಕೇಳಿ. ಸೊ ಅದು ತುಂಬ ಕಾಂಪ್ಲಿಕೇಟೆಡ್ ಕೇಸಸ್ಗಳು ತುಂಬ ರೇರು. ಆ ಥರ ಆದಾಗ ನಿಮಗೆ ಈ ಸಿ ಸೆಕ್ಷನ್ಸ್ ಬೇಕಾಗ್ತದೆ. ಅದು ಬಿಟ್ಟು ಬೇರೆ ಸಮಯದಲ್ಲಿ ನಿಮಗಿದು ಬೇಕಾಗೋದಿಲ್ಲ. ಸೊ ನೀವು ಅದಕ್ಕೆ ಏನು ಮಾಡಬೇಕು ಅಂದರೆ, ಸೊ ನಮ್ಮಂತಹ ಎಕ್ಸ್ಪರ್ಟ್ ಯೋಗ ಟೀಚರ್ಗಳಿಂದ ಅಥವಾ ಒಳ್ಳೊಳ್ಳೆ ಡಾಕ್ಟರ್ಸ್ಗಳಿಂದ ಸಜೆಷನ್ ಪಡ್ಕೊಂಡು ಸೊ ನೀವು ವಿಟಮಿನ್ ತಗೊಳ್ಳುವಂತಹದ್ದು ಅಥವಾ ಕ್ಯಾಲ್ಸಿಯಂ ತಗೊಳ್ಳುವಂತಹದ್ದು ಅಥವಾ ನಿಮಗೆ ಹಿಮೋಗ್ಲೋಬಿನ್ ಜಾಸ್ತಿ ಆಗುವಂತಹ ಆಹಾರಗಳು, ಮಗುವಿನ ತಾಯಿ ಮಗುವಿನ ಬೆಳವಣಿಗೆಗೆ ಪೂರಕವಾದಂತಹ ಆಹಾರಗಳನ್ನು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತೆಗೆದುಕೊಳ್ಳೋದು, ಯಾವಾಗಲೂ ಆ್ಯಕ್ಟಿವ್ ಆಗಿರೋದು, ಸೋಮಾರಿತನ ಲೇಜಿತನ ಬಿಟ್ಟು ಆ್ಯಕ್ಟಿವ್ ಆಗಿ ಜಾಸ್ತಿ ಕೆಲಸ ಮಾಡಿಕೊಂಡು ಸೊ ತುಂಬ ನಿಮ್ಗೆ ಸ್ಟಮಕ್ ಮೇಲೆ ಪ್ರೆಷರ್ ಬರದಿರೋ ಹಾಗೆ ಸ್ವಲ್ಪ ಹೆಲ್ತಿ ಕೆಲವೊಂದು ಎಕ್ಸಸೈಸಸ್ಗಳಿದೆ, ಆ ಥರದನ್ನು ಮಾಡಿಕೊಂಡು ನೀವು ತುಂಬ ಆ್ಯಕ್ಟಿವ್ ಆಗಿ ಇದ್ದರೆ ನೀವು ಇದರಿಂದ ಮುಕ್ತಿಯನ್ನು ಪಡಿಬಹುದು ಅಂತ ಹೇಳ್ತಾ, ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಇದು ನನಗೆ ತುಂಬ ಉಪಯುಕ್ತ ಆಯಿತು ಅನ್ನೋದಾದರೆ ಬೇರೆಯವ್ರಿಗೂ ಕೂಡ ಉಪಯೋಗ ಆಗಲಿ. ಎಷ್ಟೋ ಜನಕ್ಕೆ ಈ ವಿಚಾರಗಳು ಗರ್ಭಿಣಿ ತಾಯಂದಿರಿಗೆ ಗೊತ್ತಿರೋದಿಲ್ಲ, ಗರ್ಭಿಣಿಯರಿಗೆ ಗೊತ್ತಿರೋದಿಲ್ಲ, ಎಷ್ಟೋ ಜನ ತಾಯಂದಿರಿಗೂ ಗೊತ್ತಿರೋದಿಲ್ಲ. ದಯವಿಟ್ಟು ಬೇರೆಯವ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಎಷ್ಟೇ ವರ್ಷಗಳಿಂದ BP, sugar, thyroid, Parkinson's, varicose veins, cervical spondylitis, lumbar spondylitis, disc bulge, disc slip, sciatica, psoriasis, ಕಜ್ಜಿ, eczema, allergy, piles, fistula, acidity, gastric, so ಮತ್ತು ಮೂರ್ಛೆ ರೋಗ, ಹಾಗೆ ನಿಮಗೆ ಪ್ಯಾರಾಲಿಸಿಸ್, ಪಾರ್ಶ್ವವಾಯು, ಲಕ್ವ ಹೊಡೆದಿರುವಂತಹದ್ದು, ಅಥವಾ ಕ್ಯಾನ್ಸರ್ ಪೇಷೆಂಟ್ಗಳು, HIV ಪೇಷೆಂಟ್ಗಳು, ಹಾಗೆ ನಿಮಗೆ ಜಾಂಡಿಸ್ ಇರುವಂತಹವರು, ಈ ಥರದ್ದು ಯಾವುದೇ ತರಹದ ಕಾಯಿಲೆಗಳಿದ್ರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮಲ್ಲಿ ಈ ಥರದ ಟ್ರೀಟ್ಮೆಂಟನ್ನು ತಗೊಂಡು ಯಾವುದೇ ಸರ್ಜರಿ ಇಲ್ಲದೆ, ಯಾವುದೇ ಆಪರೇಷನ್ ಇಲ್ಲದೇ ಸಂಪೂರ್ಣ ಗುಣಮುಖರಾಗಿರುವಂತಹ ಸಾವಿರಾರು ಜನರು ವಿಡಿಯೋಗಳ ನೋಟಿಫಿಕೇಷನ್ಗೆ ನೀವು ಯೂಟ್ಯೂಬ್ನಲ್ಲಿ, ಗೂಗಲಲ್ಲಿ, ಫೇಸ್ಬುಕ್ನಲ್ಲಿ, ಸೊ ಎಲ್ಲ ಕಡೆ ಲಭ್ಯ ಇದೆ. ಸೊ ಡಾಕ್ಟರ್ KV Mahadev ಅಂತ ಅಥವಾ Traditional Ayurveda Doctor KV Mahadeva ಅಂತ ಟೈಪ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು. ನಿಮಗೆ ಅಥವಾ ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಸ್ನೇಹಿತರಿಗೆ ಈ ಥರ ಸಮಸ್ಯೆಗಳಿದ್ರೆ, ಎಸ್ಪೆಷಲಿ ಡಿಸ್ಕ್ ಬಲ್ಜ್ ಆಗಿರುವಂತಹದ್ದು, ಡಿಸ್ಕ್ ಸ್ಲಿಪ್ ಆಗಿರುವಂಥದ್ದು, ಹರ್ನಿಯೇಟೆಡ್ ಆಗ್ತಿರುವಂತಹದ್ದು, ಸಯಾಟಿಕಾದು ಅಥವಾ ನಿಮಗೆ ನೆಕ್ದು ಈ ಥರದ್ದು ಯಾವುದೇ ಅಥವಾ ಮೂಳೆ ಮುರಿತ ಸಮಸ್ಯೆಗಳಿರಬಹುದು, ಬೋನ್ ಫ್ರ್ಯಾಕ್ಚರ್, ಸೊ ಇನ್ಫರ್ಟಿಲಿಟಿ, ಬಂಜೆತನದ ಸಮಸ್ಯೆ, ಈ ಥರದ್ದು ಯಾವುದೇ ಸಮಸ್ಯೆಗಳಿದ್ರು ಅಥವಾ ಶೀಘ್ರ ಸ್ಖಲನ, ಈ ಥರದ್ದು ಯಾವುದೇ ಸಮಸ್ಯೆಗಳಿದ್ರು ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.